ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವೀಶ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ನಾಲ್ಕು, ದತ್ತಾಂಶಗಳ ನಿರೂಪಣೆ. ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಕೆಲವು ಎರಡು ಅಂಕದ ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡಲು ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ನಿಮ್ಗೆ ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಒಂದು channel, YouTube channel Economics Ravi seventeen seventy six ಅಂತ ಮೊದಲನೇ ಬಾರಿಗಾಗಿ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಇದನ್ನು ವಿಡಿಯೋನ ಫುಲ್ಲಾಗಿ ವಾಚ್ ಮಾಡಿ ಸ್ನೇಹಿತರೆ. ಮೊದಲನೇದಾಗಿ ನಾನು ಪ್ರಶ್ನೆಗಳನ್ನು ಒಂದೊಂದಾಗಿ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ಐದು ಪ್ರಶ್ನೆಗಳಿದೆ ಸ್ನೇಹಿತರೆ. ಐದು ಪ್ರಶ್ನೆಗಳಲ್ಲಿ ನಾ ಎರಡು ಅಂಕದ ಟೋಟಲ್ ಆಗಿ ಐದು ಇರುವಂಥ ಪ್ರಶ್ನೆಗಳಿದ್ದಾವೆ. ಐದುಗಳನ್ನು ಡಿಸ್ಕಷನ್ ಮಾಡಿ ಮತ್ತು ಒಂದು ಅಂಕ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ನಿಮ್ಮ ಜೊತೆಗೆ ತಗೊಂಡಿದ್ದೀನಿ. ಮೊದಲನೇದಾಗಿ ಕೋಷ್ಟಕದ ರೂಪೀಕರಣದ ರೂಪೀಕರಣದ ಯಾವುದಾದರೂ ನಾಲ್ಕು ಭಾಗಗಳನ್ನು ವಿಸರಿಸಿ ಹೆಸರಿಸಿ ಅಂತ. ಇಲ್ಲಿ ನಿಮ್ಗೆ ಗೊತ್ತಿದೆ, ಸುಮಾರುಗಳ ಒಂದು ಒಂಬತ್ತರಿಂದ ಎಂಟರಿಂದ ಒಂಬತ್ತು ಪಾಯಿಂಟ್ಸ್ಗಳಿರ್ತಾವೆ. ಅದರಲ್ಲಿ ನಾಲ್ಕುಗಳನ್ನು ಬರೆಯೋದು ಅಷ್ಟೇ, ಯಾವುದೇ ರೀತಿಯಂಥ ವಿಶ್ಲೇಷಣೆ ಮಾಡುವಂಥ ಅಗತ್ಯ ಇಲ್ಲ ಇಲ್ಲಿ. ಯಾಕಂದ್ರೆ ಕೇವಲ ಎರಡು ಅಂಕಕ್ಕೆ ಇರೋದ್ರಿಂದ. ಒಂದು ವೇಳೆ ಇದನ್ನೇ ಪ್ರಶ್ನೆ ನಾಲ್ಕು ಕಡೆಯೂ ಕೇಳ್ತಾ ಇದ್ದಾನೆ, ನಾಲ್ಕು ಅಂಕದಲ್ಲಿ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಕೆಲವು ಸಲ ಏನು ಮಾಡ್ತಾ ಇದ್ದಾನೆ, ಕೋಷ್ಟಕದ ರೂಪೀಕರಣದ ಒಂದು ಚಿತ್ರವನ್ನು ರಚಿಸಿ ಅಂತ, ಪಟವನ್ನು ತಯಾರಿಸಿ ಅಂತ ಕೇಳ್ತಾನೆ. ಆವಾಗ ಅದ್ರದ್ದು ಒಂದು ಡಯಾಗ್ರಾಮ್ ಹಾಕಿ ಒಂದು ಎಕ್ಸ್ಪ್ಲೇನನ್ನು ಮಾಡಬೇಕಾಗ್ತದೆ. ಕಂಬ ಸಾಲು ಇರಬೇಕು, ಅಡ್ಡ ಸಾಲು ಇರಬೇಕು, ಶಿರೋನಾಮೆ ಇರಬೇಕು, ಶಿ ಮತ್ತು ಅಡಿ ಟಿಪ್ಪಣಿ, ಹೌದಾ, ಈ ಥರ ಎಲ್ಲ ಬರುತ್ತೆ, ಕ್ರಮ ಸಂಖ್ಯೆ ಇವೆಲ್ಲ ಬರುತ್ತೆ. ಸೊ ಅವುಗಳನ್ನು ನೀವು ಬರೆದ್ರಿ ಅಂತಂದರೆ ಅಲ್ಲಿ ನಿಮ್ಗೆ ಏನು ಆಗುತ್ತೆ ಅಂದರೆ, ಸೊ ಅದು ಒಂದು ಟೇಬಲ್ ಬರೆದ್ರಿ ಅಂದರೆ ಅದಕ್ಕೆ ನಾಲ್ಕು ಅಂಕ. ಅವುಗಳನ್ನು ಮತ್ತೆ ನೀವು ವಿವರಿಸಿದ್ರಿ ಅಂತಂದರೆ ಅದು ಆರು ಅಂಕಕ್ಕೆ ಆಗುತ್ತೆ. ಈ ಥರ ಇದ್ರ ಮೇಲೆ ಸೊ ಏನು ಮಾಡ್ತಾ ಇದ್ದಾನೆ, ಮೂರು ರೀತಿಯಾಗಿ ಕ್ವಶನ್ಗಳನ್ನು ಬರುತ್ತೆ ಅಂತ ಅನ್ನುವಂಥದ್ದು ನಾ ಹೇಳುವಂಥದ್ದು, ಹೌದಾ. ಕೋಷ್ಟಕದ ರೂಪೀಕರಣದ ಯಾವುದಾದ್ರೂ ನಾಲ್ಕು ಭಾಗಗಳನ್ನು ಹೆಸರಿಸಿ, ಇವಾಗ ಹೇಳ್ದಲ್ಲ ಅದರಲ್ಲಿ ನಾಲ್ಕು ಬರೆದ್ರೆ ಸಾಕು, ಇದು ನಾ ಎರಡು ಅಂಕ ಆಗುತ್ತೆ. ಅದನ್ನೇ ಒಂದು ಕೋಷ್ಟಕನ ತಯಾರಿಸಿದ್ರೆ ಅಂದ್ರೆ ನಾಲ್ಕು ಅಂಕದ ಪ್ರಶ್ನೆ ಆಗುತ್ತೆ. ಇನ್ನು ಇವುಗಳನ್ನು ಒಂದೊಂದಾಗಿ ನೀವು ವಿಶ್ಲೇಷಣೆ ಮಾಡ್ತಾ ಬಂದ್ರಿ, ವಿವರಣೆ ಮಾಡ್ತಾ ಬಂದ್ರಿ ಅಂದರೆ ಅದು ಆರು ಅಂಕ ನೋಡಿ ಈ ಥರ. ನೆಕ್ಸ್ಟ್ ನೋಡಿ, ಸ್ತಂಭ ರೇಖಾಚಿತ್ರದ ವಿಭ ವಿಭಾಗಗಳನ್ನು ಅಥವಾ ವಿಧಿ ವಿಧಗಳನ್ನು ವಿವರಿಸ್ರಿ ಅಂತ. ಸ್ತಂಭ ಘಟಕ ಅಂತಂದರೆ ನಿಮ್ಗೆ ಗೊತ್ತಿದೆ, ಸೊ ಅದ್ರ ಒಳಗೆ ಯಾವ ರೀತಿಯಾಗಿರುತ್ತೆ ಅಂತ, ಹೌದಾ. ಸರಳ ಸ್ತಂಭ ಇರುತ್ತೆ, ಸಂಘಟಕ ಇರುತ್ತೆ, ಹೌದಾ, ಬಹು ಸ್ತಂಭ ಆಕೃತಿ ಅಂತ ಇರುತ್ತೆ. ಇವು ಎಲ್ಲನೂ ಕೂಡ ನಾವು ಅವುಗಳನ್ನು ಸೊ ಬರಿಬೇಕಾಗತ್ತೆ. ಹ್ಞೂ ಹೌದು. ಮತ್ತು ಸ್ತಂಭ ಘಟ ಸ್ತಂಭ ಸಂಘಟಕ ಸ್ತಂಭ ರೇಖಾಚಿತ್ರದ ಎಂದರೇನು ಉದಾಹರಣೆ ಕೊಡಿ ಅಂತ. ಅಲ್ಲೇನಂತಂದರೆ ಸೊ ಸಂಘಟಕ ಅಂತಂದರೆ ಅದು ಏನಾಗುತ್ತೆ ಅಂತಂದರೆ ಉಪವಿಭಾಗಿತವಾಗಿ ಬರುತ್ತೆ. ಸೊ ಒಂದರಲ್ಲಿ ಎರಡು ರೀತಿಯಾದಂಥ ಕಂಟೆಂಟನ್ನು ಇರುತ್ತೆ ಸ್ನೇಹಿತರೆ.
ಇಲ್ಲಿದೆ ಅಂತ ತಿಳ್ಕೊರಿ. ಸೊ ಇದರಲ್ಲಿ ಎರಡು ರೀತಿಯಾದಂಥ ಒಂದು ಘಟಕ ಇರುತ್ತೆ, ಹೌದಾ? ಒಂದು ಕಡೆ ನೀವು ಸೊ ಯಾವುದಾದ್ರೂ ಒಂದು ಇಂಡಿಕೇಷನನ್ನು ತೊಗೊಂಡ್ರೆ ಅಂತ ತಿಳ್ಕೊರಿ, ಒಂದು ಕಡೆ ರೈಸ್ ಅಂತ ತೊಗೊಳ್ತೀರಿ, ಹೌದಾ? ಒಂದು ಕಡೆ ವೀಟ್ ಅಂತ ತೊಗೋತೀರಿ, ಹೌದಾ? ವೀಟ್ ಈ ಥರ ಸ್ಪೇಸ್ ಕಾಣಿಸ್ತಾ ಇಲ್ಲಲ್ಲ, ವೀಟ್. ಸೊ ಗೋಧಿ ಅಂತ. ಸೊ ಗೋಧಿಗೆ ನೀವು ಈ ಥರ ತೊಗೊಂಡ್ರೆ ಅಕ್ಕಿಗೆ ಹಿಂಗೆ ಮಾಡಿದರೆ ಸೊ ಇನ್ನೊಂದು ಏನಾಗುತ್ತೆ, ಖಾಲಿ ಬಿಟ್ಟಿರ್ತೀರಿ. ಈ ಥರ ಇಲ್ಲೇ ಒಂದರಲ್ಲೇ ತೋರಿಸುವಂಥದ್ದು, ಹೌದಾ? ಹ್ಞೂ. ನೆಕ್ಸ್ಟ್, ಆವೃತ್ತಿ ರೇಖಾ ಚಿತ್ರವನ್ನು ಅಥವಾ ರೇಖೆಯನ್ನು ಹೇಗೆ ಪಡೆಯುವಿರಿ ಅಂತ. ಸೊ ಆವೃತ್ತಿ ಅಂತಂದರೆ ಫ್ರೀಕ್ವೆನ್ಸಿ ಲೈನ್, ಹೌದಾ? ಅಲ್ಲಿ ಏನು ಏಳು, ಎಂಟು, ಹತ್ತು, ಹನ್ನೊಂದು ಈ ಥರ ಕೊಟ್ಟಿರ್ತಾನಲ್ಲ, ಅವುಗಳನ್ನು ಒಂದೊಂದಾಗಿ ಸೇರಿಸ್ತಾ ಹೋಗೋದು ಸ್ನೇಹಿತರೆ. ಮತ್ತು ಸೊ ಈ ಕೆಳಗಿನ ನಿರೂಪಿಸಲು ಯಾವುದಾದ್ರೂ ಅಥವಾ ಯಾವ ದತ್ತಾಂಶನೂ ಹೆಚ್ಚು ಸೂಕ್ತವಾಗಿದೆ. ಸೊ ಒಂದು ವರ್ಷದಲ್ಲಿ ಪ್ರತಿ ತಿಂಗಳ ಮಳೆ ಅಂತಿದೆ, ಹೌದಾ? ಇದಕ್ಕೆ ಯಾವುದು ಒಂದು ಇದಾಗತ್ತೆ ಅಂತ. ಆಮೇಲೆ ದೆಹಲಿ ಜನಸಂಖ್ಯೆಯ ದರಮಾನುಸಾರ ಒಂದು ರಚನೆ, ಇದಕ್ಕೆ ಯಾವುದು ಒಂದಕ್ಕೆ ಅರ್ಥಮೆಟಿಕ್ ಮೀನ್ ಆಗುತ್ತೆ, ಇನ್ನೊಂದಕ್ಕೆ ಪೈ ರೇಖಾಚಿತ್ರ ಆಗುತ್ತೆ. ಅದನ್ನು ಸರಿ ಹೊಂದುವಂಥದ್ದು ನಾವು ರಚನೆ ಮಾಡಿ ತೋರಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ನಮ್ಮ ನಮ್ಮ ಮೇಲೆ ಹೇಳಿದ್ದಲ್ಲ ಅದೇ ಥರ ಒಂದು ಇಲ್ಲಿ ಪ್ರಶ್ನೆ ಇರುವಂಥದ್ದು. ಅವುಗಳನ್ನು ಒಂದೊಂದಾಗಿ ಇವತ್ತು ನೋಡ್ತಾ ಬರೋಣ. ಮೊದಲನೇದಾಗಿ ಕೋಷ್ಟಕದ ರೂಪೀಕರಣದ ಭಾಗಗಳು. ಒಂದನೇದಿದೆ ಕ್ರಮ ಸಂಖ್ಯೆ ಅಂತಿದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಕ್ರಮ ಸಂಖ್ಯೆ, ಕೋಷ್ಟಕದ ಸಂಖ್ಯೆ, ಶಿರೋನಾಮೆ ಮತ್ತು ಕಂಬ ಸಾಲು, ಅಡ್ಡ ಸಾಲು, ಹೌದಾ? ಕಂಬ ಸಾಲು ಅಂದರೆ ಸ್ಟ್ರೇಟಾಗಿ ಬರೋದು, ಅಡ್ಡ ಸಾಲು ಅಂದರೆ ಈ ಥರ ಬರೋದು. ಶಿರೋನಾಮೆ ಅಂದರೆ ಮೇಲ್ಗಡೆ ಹೆಡ್ಲೈನ್ಸಿಗೆ ಏನು ಕೊಟ್ಟಿರ್ತೀವಲ್ಲ ಶಿರೋನಾಮೆ ಶೀರ್ಷಿಕೆ ಅಂತ ಅದನ್ನು ಕರಿತಾ ಇದ್ದೀವಿ. ಕೋಷ್ಟಕದ ಸಂಖ್ಯೆ ಆ ಕಡೆ ಮೇಲ್ಗಡೆ, ಈಗ ಫಾರ್ ಎಕ್ಸಾಂಪಲ್ ಇದು ಚಾಪ್ಟರ್ ನಾಲ್ಕಿದೆ, ಹಾಗಾಗಿ ನಾಲ್ಕು ಪಾಯಿಂಟ್ ಐದು, ನಾಲ್ಕು ಪಾಯಿಂಟ್ ಎಂಟು ಅಂತ ಬರುತ್ತೆ, ಎಷ್ಟನೇದಿದೆ ಅಂತೇಳಿ. ಸರಿ, ಇಲ್ಲಿ ನೋಡಿ, ಸ್ತಂಭ ರೇಖಾ ಘಟಕದ ಅಥವಾ ರೇಖಾಚಿತ್ರದ ವಿಧಗಳು ಯಾವುವು? ಸರಳ ಸ್ತಂಭ ರೇಖಾಚಿತ್ರ ಇದೆ, ಬಹುಸ್ತಂಭ ಆಕೃತಿ ಅಥವಾ ಸ್ತಂಭ ರೇಖಾಚಿತ್ರ ಇದೆ, ಸಂಘಟಕ ಇದೆ, ಶೇಕಡವಾರು ಇದೆ. ಹಾಂ, ಇವು ನಾಲ್ಕು ಇದಾವೆ. ಹ್ಞೂ, ಇವು ನಾಲ್ಕು ನೀವು ಬರಿಬೇಕು, ಯಾಕಂದರೆ ಎರಡು ಅಂಕಕ್ಕಿದೆ. ಸರಿ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡಿ, ಇಲ್ಲಿಂದ ನೋಡಿ, ಸಂಘಟಕ ಸ್ತಂಭ ರೇಖಾಚಿತ್ರ ವಿಧ ಅಥವಾ ಚಿತ್ರ ಎಂದರೇನು, ಉದಾಹರಣೆ ಕೊಡಿ ಅಂತಿದೆ. ಸೊ ಸ್ತಂಭ ರೇಖಾ ಅಥವಾ ಸ್ತಂಭ ಹಾಗೂ ಅದರ ಉಪವಿಭಾಗಗಳನ್ನು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಘಟಕಗಳನ್ನು ರೇಖಾತ್ಮಕವಾಗಿ ನಿರೂಪಿಸುವುದನ್ನೇ ಸಂಘಟಕ ರೇಖಾ ಅಥವಾ ಸ್ತಂಭ ರೇಖಾಚಿತ್ರ ಎನ್ನುತ್ತೇವೆ, ಉಪವಿಭಾಗಿತ ರೇಖಾಚಿತ್ರ ಎನ್ನುತ್ತೇವೆ ಅಂತ. ನೋಡಿ, ನಾ ಹೇಳ್ದಲ್ಲ, ಒಂದರಲ್ಲೇ ಎರಡಗಳನ್ನು ತಗೊಳ್ಳುವಂಥದ್ದು. ಗೋಧಿ ಅಕ್ಕಿ ಆಗಿರ್ಬೋದು ಅಥವಾ ಗಂಡು ಹೆಣ್ಣು ಆಗಿರ್ಬೋದು, ಹೌದಾ? ಮತ್ತು ಏನಂತಂದರೆ ಯಾವ ತೊಗೋಬೋದು, ಬೈಕು, ಕಾರು ಈ ಥರ. ಸೊ ಒಂದೊಂದು ಪ್ರಾಡಕ್ಟ್ ಒಂದೊಂದು ಕಂಟೆಂಟ್ ಒಳಗೆ ಎರಡುಗಳನ್ನು ಸೇರಿಸಿ ಕೊಡುವಂಥದ್ದು. ಇದಕ್ಕೆ ಒಂದು ಉದಾಹರಣೆ ತಗೋಬೇಕಾದ್ರೆ ಇಲ್ಲಿದೆ ನೋಡಿ, ವಿವಿಧ ಉತ್ಪನ್ನಗಳ ಮಾರಾಟ ಮಾಡ ಅಥವಾ ಮಾರಾಟದಿಂದ ಬಂದಂಥ ಆದಾಯ, ಹೌದಾ? ಹೌದು. ಸ್ವೀಕೃತಿಗಳ ಹಾಗೂ ವೆಚ್ಚಗಳು, ಆಯವ್ಯಯ, ಹೌದಾ, ನಮೂನೆ ಇತ್ಯಾದಿಗಳು. ಆಯವ್ಯಯ ಅಂದ್ರೆ ನಿಮ್ಗೆ ಗೊತ್ತಿದೆ, ಮತ್ತು ಆಯ ಅಂದರೆ ಬರೋದು, ವ್ಯಯ ಅಂದರೆ ಕಳಿಸೋದು, ಖರ್ಚು ವೆಚ್ಚಗಳು ಅಥವಾ ಇನ್ಕಮ್ ಮತ್ತು ಎಕ್ಸ್ಪೆಂಡಿಚರ್ ಅಂತ ಕರಿತೀವಿ. ಹ್ಞೂ ಹೌದು ನೋಡಿ, ಇಷ್ಟಿರಲಿ ವಿದ್ಯಾರ್ಥಿಗಳೇ. ನೋಡಿ, ಸೊ ಆವೃತ್ತಿ ಬಹುಭುಜಾಕೃತಿಯಲ್ಲಿ ಗುರುತಿಸಿದ ಬಿಂದುಗಳನ್ನು ಸಾಧ್ಯವಾದಷ್ಟು, ಹೌದಾ, ಹತ್ತಿರದಿಂದ ಹಾದು ಹೋಗುವಂತೆ ಸುಲಲಿತ ವಕ್ರರೇಖೆ, ಹೌದಾ, ಸೊ ರೇಖೆಯನ್ನು ಎಳೆಯುವುದರ ಮೂಲಕ ಆವೃತ್ತಿ ವಕ್ರರೇಖೆ ಎನ್ನುತ್ತೇವೆ. ಹ್ಞೂ ವಕ್ರರೇಖೆ ಅಂದರೆ ಒಂದೊಂದು ಬಿಂದು ಇರುತ್ತೆ ಸ್ನೇಹಿತರೆ, ಅವುಗಳನ್ನು ಸೇರಿಸಿ ಸೊ ಏನು ಮಾಡಿರ್ತೀವಿ, ಅವುಗಳನ್ನು ಒಂದು ಬಹುಭುಜಾಕೃತಿಯ ಒಂದು ಟೈಪ್ನಲ್ಲಿ ಅವುಗಳನ್ನು ನಮೂದಿಸಿರುತ್ತೇವೆ, ಹೌದಾ? ಹ್ಞೂ ನೋಡಿ, ಸೊ ಈ ಕೆಳಗಿನವುಗಳಲ್ಲಿ ನಿರೂಪಿಸಲು ಯಾವ ದತ್ತಾಂಶವು ಹೆಚ್ಚು ಸೂಕ್ತವಾಗಿದೆ? ಹಾಂ, ಇಲ್ಲಿ ನೋಡಿ, ಒಂದು ವರ್ಷದ ಪ್ರತಿ ತಿಂಗಳ ಮಳೆ, ಅದು ಅಂಕಗಣಿತ ಒಂದು ರೇಖಾಚಿತ್ರ ಸೂಕ್ತ ಆಗುತ್ತೆ, ಅದನ್ನು ಬರೀರಿ. ನೆಕ್ಸ್ಟ್ ಇನ್ನೊಂದು ದೆಹಲಿಯಲ್ಲಿ ಜನಸಂಖ್ಯೆ ಧರ್ಮಾನುಸಾರ ಅದನ್ನು ಪೈ ರೇಖಾಚಿತ್ರದಲ್ಲಿ ಅವುಗಳನ್ನು ವಿಂಗಡಣೆ ಮಾಡ್ಬೋದು. ನೋಡಿ, ನಾಲ್ಕು ಅಂಕದ ಇದೊಂದು ಪ್ರಶ್ನೆ ತಗೊಂಡಿದ್ದೀನಿ. ಒಂದು ಕೋಷ್ಟಕವನ್ನು ಬರೆದು ಅದರ ಭಾಗಗಳನ್ನು ಗುರುತಿಸಿ. ಹೇಳ್ದಲ್ಲ ಸ್ನೇಹಿತರೆ, ನಾಲ್ಕು ಅಂಕಕ್ಕೆ ಬಂದರೆ ಇದ್ರ ಕೋಷ್ಟಕ ಇರುತ್ತೆ. ಒಂದು ನಮೂನೆ ತೊಗೊಂಡಿದ್ದೀನಿ ನಾನು, ಹೌದಾ? ಹ್ಞೂ ಇಲ್ಲಿ ನೋಡಿ, ಮೇಲ್ಗಡೆ ಮಾದರಿ ಕೋಷ್ಟಕ ಮತ್ತು ಅದರ ಭಾಗಗಳಂತಿದೆ. ಸೊ ನೆಕ್ಸ್ಟ್ ಇಲ್ಲಿ ಎಲ್ಲನೂ ಒಂದೊಂದಾಗಿ ನೋಡ್ಕೋಬೋದು ನೀವು. ಇವು ಮಾದರಿಯಾಗಿದೆ, ಇದು ಒಂದು ಪಾಯಿಂಟು. ಮಾದರಿ ಕೋಷ್ಟಕ ಮತ್ತು ಅದರ ಭಾಗಗಳಂತಿದೆ, ಹೌದಾ? ನೆಕ್ಸ್ಟ್ ನೋಡಿದ್ರೆ ಏನಿದೆ ನೋಡ್ಕೊಳ್ಳಿ, ಇಲ್ಲಿ ಮಾಪನ ಘಟಕ ಅಂತಿದೆ, ಹೌದಾ? ಇನ್ನೊಂದು ಕಡೆ ಶಿರೋನಾಮೆ ಅಂತಿದೆ, ಹೌದಾ? ಎಸ್. ನೆಕ್ಸ್ಟ್ ನೋಡಿ ಏನಿದೆ, ಹೌದಾ? ಪಕ್ಕದ ಪ್ರತಿ ಘಟಕ ಅಂದರೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರಂತ, ಕೃಷಿಕರು ಇದ್ದಾರ, ಹೌದಾ? ನೋಡ್ರಿ, ಆಮೇಲೆ ಕೃಷಿ ಕಾರ್ಮಿಕರು ಅಂತಿದ್ದಾರೆ, ಗೃಹ ಕೈಗಾರಿಕೆ ಕಾರ್ಮಿಕರು ಅಂತ ಇದ್ದಾರೆ, ಕೆಲಸಗಾರರು ಅಂತ ಇದ್ದಾರೆ, ಒಟ್ಟು ಕೆಲಸಗಾರರು, ಎಲ್ಲರದು ಡೇಟಾ ಇದೆ, ಅವುಗಳನ್ನು ಸೇರಿಸ್ತೀವಿ, ಹೌದಾ? ಹ್ಞೂ ನೋಡಿ, ಆನಂತರ ಅದರ ಮೂಲ ಕಾರ್ಮಿಕರ ಇಲಾಖೆ ಮತ್ತು ಭಾರತ ಸರ್ಕಾರ, ನಾವು ಎಲ್ಲಿಂದ ತೊಗೊಂಡಿವಿ ಅಂತ. ಇದು ಎಲ್ಲಿಂದ ಅಂದರೆ ಸೊ ಒಂದು ಕಾರ್ಮಿಕ ಇಲಾಖೆ ಭಾರತ ಸರ್ಕಾರದ ಒಂದು ಮಾಹಿತಿಗಳನ್ನು ನಾವು ತಗೊಂಡಿರುವಂಥದ್ದು. ಅಡಿ ಟಿಪ್ಪಣಿಯಲ್ಲಿ ಮುಖ್ಯ ಕೆಲಸಗಾರನ ಮಾತ್ರ ಪರಿಗಣಿಸಲಾಗಿದೆ ಅಂತ, ಹಾಂ ಉಳಿದವ್ರಿಗೆ ಬಿಟ್ಟಿದ್ದೀವಿ, ಮುಖ್ಯ ಕೆಲಸಗಾರನ ಇಲ್ಲಿ ತೊಗೊಂಡೀವಿ ಅಂತ ಅರ್ಥ.
ಈ ಥರ. ಸೊ ಇದೆಲ್ಲ ಕಂಟೆಂಟ್ ಏನಿದೆ ನೋಡಿ ಸ್ನೇಹಿತರೆ, ಇಲ್ಲೊಂದು ಪಾಯಿಂಟ ಮತ್ತೆ ಬಿಟ್ಟಂಗೆ ಆಗುತ್ತೆ. ಇದು ಏನಿದಲ್ಲ ಈ ಒಂದು ಏರಿಯಾಕ ಸೊ ನಾವೇನು ಕರಿತಾ ಇದ್ದೀವಿ, ಕೋಷ್ಟಕದ ಮುಖ್ಯ ಭಾಗ ಅಥವಾ ದೇಹ ಅಂತ, ಸ್ಟಬ್ ಅಂತ ಕರಿತಾ ಇದ್ದೀವಿ, ಹೌದಾ? ನಮ್ಮ ಹೊಟ್ಟೆ ಒಳಗಡೆ ಏನು ಕರಳು ಎಲ್ಲ ಇರುತ್ತೆಲ್ಲ, ಸೊ ಅದು ಮುಖ್ಯವಾಗಿ. ಸೊ ಈ ಭಾಗವನ್ನು ನಾವು ಏನು ಕರಿತೀವಿ, ಕೋಷ್ಟಕದ ದೇಹ ಅಂತ ಕರಿತಾ ಇದ್ವಿ, ಸ್ಟಬ್ಸ್ ಅಂತ ಕರಿತೀವಿ. ಎಸ್, ಬೇರೆ ರೀತಿ ನಮೂನೆಯನ್ನು ಕೂಡ ತೊಗೊಂಡಿದ್ದೀನಿ. ಇದು ನನ್ನ ಕಂಟೆಂಟು ವಿದ್ಯಾರ್ಥಿಗಳಿಗೆ ಸೇಮ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಹೌದಾ? ಇದೇ ಥರ ಬೇರೆ ಒಂದು ಮಾಡೆಲ್. ಭಾರತ ಜನಸಂಖ್ಯೆ ಕೆಲಸ ಮಾಡುವವರ ಮತ್ತು ಹೌದಾ ಕೆಲಸ ಮಾಡದವರ ಲಿಂಗ ಮತ್ತು ಸ್ಥಳ ಅನುಗುಣವಾಗಿ ಎರಡು ಸಾವಿರದ ಒಂದರ ಪ್ರಕಾರ ಅಂತ, ಹೌದಾ? ಕಂಬ ಸಾಲು ಇದೆ ನೋಡ್ಕೊಳ್ಳಿ, ಇಲ್ಲಿ ಕಂಬ ಸಾಲು ಇದೆ, ಮತ್ತು ಇಲ್ಲಿ ಕೋಟಿ ಘಟಕಗಳಲ್ಲಿ ಅಂತಿದೆ. ಮತ್ತು ಅದಾದ ನಂತರ ತಗೊಂಡಾಗ ಇಲ್ಲಿ ಅಡ್ಡ ಸಾಲು ಅಂತಿದೆ, ಹೌದಾ? ಸೊ ಇಲ್ಲಿ ವರ್ಕ್ ವರ್ಕರ್ಸ್ಗಳೆಲ್ಲನೂ ಬರ್ತಾ ಇದ್ದಾರೆ, ಹೌದಾ? ನೋಡ್ಕೊಳ್ರಿ, ಇವೆಲ್ಲ ಇದೆ, ಹೌದಾ? ಸೊ ಅದಾದ ನಂತರ ಇದು ಮೂಲ, ಹ್ಞೂ ಮೂಲ ಎಲ್ಲಿಂದ ತೊಗೊಂಡಿವಿ ಅಂದರೆ ಸೊ ಎರಡು ಸಾವಿರದ ಒಂದರ ಪ್ರಕಾರ ಅಂತ ತೊಗೊಂಡಿವಿ ಜನಗಣತಿ, ಭಾರತ ಜನಗಣತಿ. ಅದಾದ ನಂತರ ಸೊ ಅಂಕಿ ಸಂಖ್ಯೆಗಳ ಹತ್ತಿರದ ಕೋಟಿಗೆ ಪೂರ್ಣಾಂಕಗೊಳಿಸಲಾಗಿದೆ ಮೂಲ, ಇವೆಲ್ಲನೂ ಭಾಳ ಹೆಲ್ಪ್ ಮಾಡುತ್ತೆ ನಮಗೆ. ಈ ಥರ ಸೇಮ್ ಎಲ್ಲನೇ ಇದೆ, ಅದನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡಿದ್ವಿ. ಯಾವ್ದಾದ್ರು ಒಂದು ಹಾಕಿದ್ರೆ ಸಾಕು ಸ್ನೇಹಿತರೆ, ವಿವಿಧ ರೀತಿಯಾಗಿದೆ ಅಂತ, ಹೌದಾ? ಎಸ್, ಜಾಸ್ತಿ ನನಗೆ ಇವತ್ತು ಮಾತಾಡೋಕ್ಕಾಗ್ತಿಲ್ಲ ಸ್ನೇಹಿತರೆ, ನಾಲಿಗೆ ಎಲ್ಲ ಬಂದುಬಿಟ್ಟಿದೆ, ಹಾಗಾಗಿ ಸ್ವಲ್ಪ ತೊದಲ್ತಾ ಇದ್ದೀನಿ. ಅದಕ್ಕೆ ನಿನ್ನಿನ ಒಂದು ವಿಡಿಯೋ ನಾನು ಮಾಡೋಕ್ಕಾಗಿಲ್ಲ, ಇವತ್ತೂ ಗ್ಯಾಪ್ ಆಗುತ್ತೆ ಅಂತೇಳಿ ಮಾಡಿದ್ದೀನಿ ಸ್ನೇಹಿತರೆ. Okay, thank you everyone, ನಮಸ್ತೆ.